ಸ್ಟಾರ್ಟ್. ಎಲ್ರಿಗೂ ನಮಸ್ಕಾರ. ನಮಸ್ಕಾರ ಅಣ್ಣ. ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಆ, ಎ- ಎ- ಎಷ್ಟು ವರ್ಷದಿಂದ ಈ ಕೃಷಿ ಮೇಳಕ್ಕೆ ಭಾಗವಹಿಸ್ತಾ ಇದ್ದೀರಾ ನೀವು?
ನಾವು ಇದೇ ಮೊದಲನೇ ವರ್ಷ ಬರ್ತಿರೋದು.
ಹಾಂ.
ಅದರ ತುಂಬ ಚೆನ್ನಾಗಿದೆ, ತುಂಬ ಜನ ಇದ್ದಾರೆ.
ಹಾಂ.
ಮತ್ತು ಎಲ್ಲ ಪ್ರತಿಯೊಂದು ಅಗ್ರಿಕಲ್ಚರಲ್ ಐಟಮ್ಸ್ ಎಲ್ಲ ಇದೆ. ಹಸುವಿನ ಹಾಲು ಕರೆಯೋದಿರ್ಬೋದು, ಮತ್ತು ಹೊಳ ಹೊಡೆಯೋ ಮಿಷಿನ್ಸ್ ಆಗಿರ್ಬೋದು, ಪ್ರತಿಯೊಂದು ಎಲ್ಲದೂ ಚೆನ್ನಾಗಿದೆ.
ಹಾಂ. ಹ್ಞೂ.
ಮತ್ತು ಆ ಕಡೆ ಫ್ಲವರ್ ಶೋಸ್ ಆಗಿರ್ಬೋದು, ತುಂಬ ಜನ ಇದ್ದಾರೆ.
ಹಾಂ ಸರ್.
ಮತ್ತು ಒಂದು ಹೆಚ್ಚು ಕಮ್ಮಿ ಒಂದು ಐದು ಲಕ್ಷ ಜನ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು.
ಹಾಂ ಸರ್. ಸರ್, ಅಂದರೆ ನಿಮಗೆ ಈ ಈ ಕೃಷಿ ಮೇಳದಲ್ಲಿ ಯಾವ ಸ್ಟಾಲ್ ತುಂಬ ಇಷ್ಟ ಆಯಿತು, ಯಾವುದು ಆಕರ್ಷಣೀಯ ಅನ್ನಿಸ್ತು?
ಇಲ್ಲ ಇಲ್ಲ, ಎಲ್ಲದೂ ಇಷ್ಟ ಆಯಿತು. ಯಾಕೆ ಅಂದರೆ ಎಲ್ಲರೂ ಅವರು ಅವ್ರ ಶ್ರಮ ಹಾಕಿ ಇಲ್ಲಿ ಇಟ್ಟಿದ್ದಾರೆ.
ಹಾಂ ಸರ್.
ಅವರೊಂದು ಇದು ಅದೇ ಫಸ್ಟ್ ಮೈನು. ಇಲ್ಲಿ ಇಟ್ಟಿದ್ದಾರಲ್ಲ, ಭಾಗವಹಿಸಿದಾರಲ್ಲ, ಸ್ಟಾಲ್ ಇಟ್ಟಿದಾರಲ್ಲ, ಅದೇ ಒಂದು ದೊಡ್ಡದು.
ಹಾಂ. ಹಾಂ ಮ್ಯಾಮ್, ನೀವೇನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲದೂ ಇಷ್ಟ ಆಗಿದೆ, ಎಲ್ಲ ಚೆನ್ನಾಗಿದೆ.
ಎಲ್ಲರೂ ಬನ್ನಿ, ಇದೆಲ್ಲ ಒನ್ ಟೈಮ್ ಚಾನ್ಸ್ ಅಂತಾನೆ ಹೇಳ್ಬೋದು.
ಹಾಂ. ಹಾಂ.
ಎಲ್ಲರೂ ಬಂದು ಇಲ್ಲೆಲ್ಲ ಓಡಾಡ್ಕೊಂಡು ಚೆನ್ನಾಗಿ ಟೈಮ್ ಎಂಜಾಯ್ ಮಾಡ್ಬೋದು ಇಲ್ಲಿ ನೀವು ಬಂದು.
ಹಾಂ, thank
ಇನ್ನೊಂದೇನು ಗೊತ್ತಾ, Bengaluru ಲ್ಲಿ ಇರೋರು ಎಷ್ಟೋ ಜನ ಇಲ್ಲಿ Bengaluru ಲ್ಲಿ ಹಳ್ಳಿ ಇದು ಏನಂತ ಎಲ್ಲ ಗೊತ್ತಿರಲ್ಲ, ಹಳ್ಳಿ ಸೊಗಡು ಏನಂತ, ಮತ್ತು ಹಳ್ಳೀಲಿ ಏನೇನು ವಾತಾವರಣ ಇರುತ್ತೆ ಏನು ಗೊತ್ತಿರಲ್ಲ.
ಹಾಂ ಸರ್.
ಇಲ್ಲಿ ಬಂದರೆ ಅವರು Bengaluru ವ್ರು ಇರೋರಿಗೆ ಇಲ್ಲಿ ಪ್ರತಿಯೊಂದು ಹಳ್ಳಿದು ಏನು ಅಂತ ಎಲ್ಲ ವಿಷಯನೂ ಇಲ್ಲಿ ಗೊತ್ತಾಗುತ್ತೆ.
ಹಾಂ.
ಇಲ್ಲಿ ಬಂದು ಪಕ್ಕ ಮಸ್ಟ್ ವಿಸಿಟ್ ಪ್ಲೇಸ್ ಇದು, ಎಲ್ಲೆಲ್ಲೋ ಹೋಗೋದಲ್ಲ, ಇಲ್ಲಿಗೆ ಬರ್ಬೇಕು. ಇಲ್ಲಿ ಬಂದರೆ ಮಾತ್ರ ಚೆನ್ನಾಗಿದೆ, ನೋಡ್ಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿದೆ.
ಹಾಂ. ಹಾಂ, thank you sir, thank you ma'am.
Thank you.
Next time ಹಿಂಗೆ ಬಂದು ನಮ್ಮ ಕೃಷಿ ಮೇಳನ ಯಶಸ್ವಿಗೊಳಿಸಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಬರ್ತೀವಿ ಬರ್ತೀವಿ.
Thank you ma'am, thank you sir.